ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇ ನಮಸ್ತಿತಾಂ ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯಲ್ಲಿ ಗ್ರಾಮದಲ್ಲಿ ನೆಲೆಸಿರುವಂಥ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ ಸಮೇತವಾಗಿ ಮಹಾಪ್ರತ್ಯಂಗಿರಿ ಶಕ್ತಿಪೀಠದ ವಿಶೇಷತೆ. ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ, ಪ್ರತಿ ಅಮಾವಾಸ್ಯೆಗೆ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ ಈ ಕ್ಷೇತ್ರದಲ್ಲಿ. ಏನಪ್ಪ ಈ ಹೋಮಕ್ಕೆ ಕೂತ್ಕೊಂಡಾಗ ನಮಗೆ ಪರಿಹಾರ ಏನಿಂದ, ತಾಯಿಯಿಂದ ನಮಗೆ ಅನುಗ್ರಹ ಆಗುವಂಥದ್ದು ಏನು ಅಂತ ವಿಶೇಷತೆ ಏನು ಅಂತಂದಾಗ ಅದನ್ನು ತಿಳಿಸ್ಕೊಳ್ಳೇಬೇಕಾಗುತ್ತೆ. ಯಾಕಂತಂದರೆ ಹೋಮಕ್ಕೆ ಕೂತ್ಕೊಂಡವ್ರಿಗೆ ನಾವೇನು ಕೂತ್ಕೊಳ್ತಾ ಇದ್ದೀವಿ, ಅದರಿಂದ ಏನು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಕೆಲವ್ರಿಗೆ ಗೊತ್ತಾಗಲ್ಲ. ತುಂಬ ಸಮಸ್ಯೆ ಇದ್ದಾಗ ಒಂದು ಕ್ಷೇತ್ರದಲ್ಲಿ ಹೋಮ ಮಾಡಿದಾಗ ಅದು ಸುಮಾರು ಪರಿಹಾರ ಆಗುವಂಥದ್ದು ವಿಶೇಷ. ಯಾಕಂತಂದರೆ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಹೋಮ ಮಾಡಬೇಕಾದ್ರೆ ಸುಮಾರು ಸಾವಿರಾರು ಖರ್ಚುಗಳಾಗುವಂಥದ್ದು ವಿಶೇಷವಾಗಿರುತ್ತೆ. ಆ ಕ್ಷೇತ್ರದಲ್ಲಿ ಹೋಗಿ ಕೂತು ನಾವು ಹೋಮ ಮಾಡಿಸಿದಾಗ ಕಡಿಮೆ ಖರ್ಚಲ್ಲಿ ಹೋಮ ಆಗುವಂಥದ್ದು ವಿಶೇಷವಾಗಿರುತ್ತೆ. ಆ ಹೋಮದಲ್ಲಿ ಏನು ನಾವು ಭಾಗವಹಿಸಬೇಕು, ಯಾಕೆ ನಾವು ಭಾಗವಹಿಸಬೇಕು, ಅದರಿಂದ ನಮಗೇನು ಫಲಗಳು, ಅದರಿಂದ ಆಗುವಂಥ ಲಾಭಗಳೇನು ಅಂತಂದಾಗ ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ, ಪ್ರತಿ ಪೌರ್ಣಮಿಗೆ ವಿಶೇಷವಾಗಿ ಮಹಾಬೊಗಳಾಂಬಿಕೆ ಹೋಮ ಅಂತ ಪ್ರಾರಂಭ ಆಗಿದೆ. ಬೊಗಳಾಂಬಿಕೆ ಅಂತಂದಾಗ ಪಾರ್ವತಿಯ ಇನ್ನೊಂದು ರೂಪವೇ ಬೊಗಳಾಂಬಿಕೆ ದೇವಿ. ಶತ್ರುಗಳನ್ನು ನಾಲಿಗೆಯನ್ನು ಬಡಿದು ತನ್ನ ಗದೆಯಿಂದ ಬಡಿಯುವಂಥವಳೇ ಬೊಗಳಾಂಬಿಕೆ. ರಾಕ್ಷಸ ಸಂಹಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಪ್ರಪಂಚನ ಉಳಿತು ಕಾಣುವುದಕ್ಕಾಗಿ ಆ ಬೊಗಳಾಂಬಿಕೆ ಇನ್ನೊಂದು ರೂಪ ತಾಳಿ ಬಂದವಂತವಳೇ ಪಾರ್ವತಾದೇವಿ. ಆ ಬೊಗಳಾಂಬಿ ದೇವಿಗೆ ನಾವು ಯಾಕೆ ಹೋಮ ಕೂತ್ಕೊಬೇಕು, ಅದರಿಂದ ನಮಗೆ ಫಲಗಳೇನು, ನಮಗೆ ಆಗುವಂಥ ಕೆಲಸಗಳೇನಂತಂದಾಗ ಆ ಬೊಗಳಾಂಬಿಕೆ ಅಂತಂದಾಗ ನಮ್ಮ ಬಗ್ಗೆ ಯಾರಾದರೂ ಅಪಕೀರ್ತಿ ಅಂದರೆ ನಮ್ಮ ಬಗ್ಗೆ ಸುಮ್ಮಸುಮ್ಮನಾಗ ಅಪಕೀರ್ತಿಯನ್ನು ಹೇಳುವಂಥದ್ದು, ಮತ್ತು ನಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡೋವಂಥದ್ದು, ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಹೇಳೋವಂಥದ್ದು, ಮತ್ತು ನಮ್ಮ ಮೇಲೆ ಅಲ್ಲ ಸಲ್ಲದನ್ನು ಹೇಳಿ ಸುಮ್ಮನೆ ಏನೋ ಒಂದು ಮಾಡ್ತಾ ಇರೋದು ಅಂಥ ಶತ್ರುಗಳಿಗೆ ನಾಲಿಗೆಯನ್ನು ಬಡಿದು ಪಾಠ ಕಲಿಸುವಂಥವಳೇ ಈ ಬೊಗಳಾಂಬಿಕೆ. ಮತ್ತು ತುಂಬ ವರ್ಷಗಳಿಂದ ನೋಡಿ, ತುಂಬ ವರ್ಷಗಳಿಂದ ಭೂಮಿ ವಿಚಾರ ಕೋರ್ಟಲ್ಲಿ ನಿಮಗೆ ಸಮಸ್ಯೆ ಆಗಿದ್ದರೆ, ಕೋರ್ಟಲ್ಲಿ ಪರಿಹಾರ ಆಗ್ತಿದ್ದಲ್ಲ ಅಂತಂದಾಗ ಈ ಹೋಮಕ್ಕೆ ಸತತವಾಗಿ 3 ಸಲ ಭಾಗವಹಿಸಿದಾಗ ಆ ಏನೇ ಎಷ್ಟು ವರ್ಷಗಳಾಗಲಿ ಕೋರ್ಟ್ ವಿಚಾರದಲ್ಲಿ ಭೂಮಿ ಕೇಸಾಗಿದ್ದರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷವಾಗಿ ಬೊಗಳಾಂಬಿಕೆ ಹೋಮದಲ್ಲಿ.
ಮತ್ತು ಇದರಲ್ಲಿ ಹಣ ವಿಚಾರ, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲ, ಈ ಥರ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥದ್ದು. ಮತ್ತು ಗಂಡ ಹೆಂಡತಿ ಜಗಳಗಳ ಪರಿಹಾರ ಆಗುವಂಥದ್ದು. ನಾವು ಕೆಟ್ಟದ್ದನ್ನು ದೂರ ಮಾಡಿ ಒಳ್ಳೆಯದನ್ನು ಕೊಡುವಂಥವಳು ಬಗಳಾಂಬಿಕೆ ದೇವಿ. ಮತ್ತು ಸುಮ್ಮನೆ ಮನೆಯಿಂದ ಮದುವೆ ಆದಮೇಲೆ ಒಂದು 2 ತಿಂಗಳಾದಮೇಲೆ ಡೈವರ್ಸ್ ಆಗುವಂಥದ್ದು, ಅವರವ್ರಿಗೆ ಕಿರುಕುಳ ಬರುವಂಥದ್ದು, ಈ ಥರ ಸಮಸ್ಯೆಗಳಿಗೆ ಬಂದ ತಾಯಿಯ ಒಂದು ಸೇವೆ ಮಾಡಿದಾಗ ಅವರ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರಲ್ಲ, ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ, ಅವ್ರ ದಾಂಪತ್ಯ ಸುಖವಾಗಿ ಇರೋವರೆಗೂ ಚೆನ್ನಾಗಿರುವಂಥದ್ದು ವಿಶೇಷವಾಗಿ ಆ ಬಗಳಾಂಬಿಕೆ ಹೋಮದಲ್ಲಿ. ಯಾಕಂದರೆ ಪಾರ್ವತಿ ದೇವಿಯ ಇನ್ನೊಂದು ರೂಪ ತಾಯಿ, ಸೌಮ್ಯವಾಗಿ ಕೂತಿರುವಂಥದ್ದು, ವಿಶೇಷವಾಗಿ ಭಕ್ತರನ್ನು ಅತಿ ಶಕ್ತಿವಂತಳಾಗಿರುವಂಥದ್ದು ಆ ತಾಯಿ ಒಂದು ಅನುಗ್ರಹ. ಮಾಟ, ಮಂತ್ರ, ಯಂತ್ರ, ತಾಂತ್ರಿಕ ವಿದ್ಯೆಗಳಿಂದ ಏನೇ ಸಮಸ್ಯೆ ಆಗಿದ್ದರೂ ಸಹ ಶೀಘ್ರವಾಗಿ ಆ ಪರಿಹಾರ ಕೊಟ್ಟು ಅವರವರ ಕಷ್ಟಗಳನ್ನು ಪರಿಹಾರ ಕೊಡುವಂಥದ್ದು ಆ ಬಗಳಾಂಬಿಕೆ ದೇವಿ. ಯಾರು ಶ್ರದ್ಧೆ ಭಕ್ತಿಯಿಂದ ಎಲ್ಲ ಸಮಸ್ಯೆಗಳನ್ನು ಆ ತಾಯಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾರೋ, ಮತ್ತು 3 ಅಮಾವಾಸ್ಯೆಗೆ ಅದಕ್ಕೆ ಭಾಗವಹಿಸಿ ಮತ್ತು ಆ ಕೋರ್ಟ್ ವಿಚಾರ ಏನು ಸಂಬಂಧ ಇರ್ತದೋ ಅದರದ ಒಂದು ಆಧಾರವನ್ನು ತಂದು ಆ ಯಮನಿಗೆ ಅರ್ಪಣೆ ಮಾಡಿದಾಗ ಆಚೆ ಶೀಘ್ರವಾಗಿ ಕೋರ್ಟ್ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಜಮೀನು ತಕರಾಲಿದ್ದರೂ ಸಹ ಪರಿಹಾರ ಆಗುವಂಥದ್ದು. ಯಾರು ಶ್ರದ್ಧೆ ಭಕ್ತಿಯಿಂದ ಆ ತಾಯಿಗೆ ಭಾಗವಹಿಸಿ ಹೋಮಕ್ಕೆ ಕೂತ್ಕೊಳ್ತಾರೋ ಅವರು ಸಂಪೂರ್ಣವಾಗಿ ಅನುಗ್ರಹ ಕೊಟ್ಟು ಅವ್ರಿಗೆ ಅಷ್ಟೈಶ್ವರ್ಯಗಳು ಕೊಟ್ಟು ಅವರಿಗೆ ಏನು ಕೇಳ್ತಾರೋ ಅದರ ಸಂಕಲ್ಪವನ್ನು ವರಪ್ರಸಾದವಾಗಿ ನೀಡಿ ಅವರ ಇಷ್ಟಾರ್ಥಗಳನ್ನು ಕೊಡುವಂಥವಳೇ ಬಗಳಾಂಬಿಕಾ ದೇವಿ. ಎಲ್ಲರೂ ಬನ್ನಿ, ಆ ದೇವಿಯ ಒಂದು ಸಂಕಲ್ಪಕ್ಕೆ ಪಾತ್ರರಾಗಿ ಮತ್ತು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅವಳನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾವ ಕಷ್ಟ ಇದ್ದರೂ ಸಹ ಆ ತಾಯಿ ಪರಿಹಾರ ಮಾಡುವಂಥವಳು. ಯಾಕಂತಂದರೆ ಹೋಮ ಅಂತಂದಾಗ ನಾವು ಮನೆಯಲ್ಲಿ ಮಾಡೋದು ಸಾಧ್ಯವಾಗಲ್ಲ. ನಾವು ಮನೆಯಲ್ಲಿ ಸಪ್ರೇಟಾಗಿ ಮಾಡ್ತೀವಿ ಅಂದ್ರೆ ಸುಮಾರು ಖರ್ಚುಗಳು ಬರುತ್ತೆ. ಆ ದೇವಸ್ಥಾನದಲ್ಲಿ ಮಾಡಿದಾಗ ಅಮ್ಮನವರ ಶಕ್ತಿ ಮತ್ತು ಅಲ್ಲಿರುವಂಥ ದೇವತೆಗಳ ಶಕ್ತಿ ಎಲ್ಲ ಕೂಡಿದಾಗ ನಾವೇನು ಕೂತ್ಕೊಂತೀವೋ ಅದು ಅನುಗ್ರಹ ಆಗುವಂಥದ್ದು ವಿಶೇಷವಾಗಿ. ಹೋಮಕ್ಕೆ ಕೂತ್ಕೊಂಡಾಗ ನಾವು ಶ್ರದ್ಧೆ ಭಕ್ತಿಯಿಂದ ಕೂತ್ಕೊಬೇಕು. ಹೋಮ ಮಾಡ್ತಾ ಇದ್ವಿ, ಅಲ್ಲಿ ಆ ತಾಯಿನ ಮಾತ್ರ ಮನಸ್ಸಲ್ಲಿ ಇಟ್ಕೊಬೇಕು. ಬೇರೆ ಕಡೆ ಗಮನ ಹೋಗೋದು, ಆ ಕಡೆ ಈ ಕಡೆ ಗಮನ ಹೋಗೋದು, ಫೋನಲ್ಲಿ ಮಾತಾಡೋದು, ಈ ಥರ ಮಾಡ್ಕೊಂಡು ಹೋದಾಗ ಯಾವ ಕೆಲಸಗಳು ಆಗಲ್ಲ. ಯಾವುದೇ ಹೋಮ ಕೂತ್ಕೊಂಡಾಗ ಶ್ರದ್ಧೆ ಭಕ್ತಿಯಿಂದ ಮನಶುದ್ಧಿಯಿಂದ ಯಾರು ಕೂತ್ಕೊಂಡು ಆ ಯಮ್ಮನ್ನ ಪ್ರತಿನಿತ್ಯ ಹೋಮ ಆಗತ್ತಿದ್ದಾಗ ಯಮ್ಮ ಯಾರು ಕೇಳ್ಕೊಂತಾರಮ್ಮ ತಾಯಿ ನಂಗೆ ಈ ಸಮಸ್ಯೆ ಇದೆ, ನಂಗೆ 100 ಸಲ ಯಮ್ಮಂಗೆ ತಲುಸ್ತಾ ಇರ್ತಾರೋ ಆವಾಗ ಒಂದು ಸಲ ತಥಾಸ್ತು ಅನ್ಕೊಂಡು ಹೊರಟೋತಾಳಂತ ಯಮ್ಮ. ಹಾಗಾಗಿ ಎಲ್ಲರೂ ಬನ್ನಿ, ಆ ಹೋಮಕ್ಕೆ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭದ್ರಕಾಳಿ, ಜೈ ಬಗಳಾಂಬಿಕೆ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ವಾಂ ನಮೋ ಭಗವತೆ ಬಗಳಾಮುಖೇ ಮಮ ಸರ್ವದುಷ್ಟಾನಾಂ ಪದವಾಚಾಮುಖಂ ಸ್ತಂಭಯ ಸ್ತಂಭಯ. ಓಂ ಜಿಹ್ವಾಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ವಿನಾಶಾಯ ಹಿರಿಂ ಹಂ ಪಟ್ ಸ್ವಾಹಾ. ವಾಂ ನಮೋ ಭಗವತೆ ಹಿರಿಂ ಬಗಳಾಮುಖೇ ಮಮ ಸರ್ವದುಷ್ಟಾನಾಂ ಪದ ವಾಚಾಮುಖ ಸ್ತಂಭಯ ಸ್ತಂಭಯ ಜಿಹ್ವಾಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ವಿನಾಶಾಯ ಹಿರಿಂ ಹಂ ಪಟ್ ಸ್ವಾಹಾ.
ಬಗಳಾಂಬಿಕಾಯೇದಂ ನಮಃ.
ಬುದ್ಧಿಂ ವಿನಾಶಾಯ ವಿನಾಶಾಯ ಹಿರಿಂ ಹಂ ಪಟ್ ಸ್ವಾಹಾ.
ಬಗಳಾಂಬಿಕಾಯೇದಂ ನಮಃ.
ವಿನಾಶಾಯ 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 ಓಂ ಸ್ವಾಹಾ.
ಬಗಳಾಂಬಿಕಾಯೇ ನಮಃ.
ಓಂ ನಮೋ ಭಗವತೆ ಬಗಲಾಂಬಿಕೆ ನಮಃ ಸರ್ವದುಷ್ಟಾನಾಂ ಪರಾವಾಚಾಂ ಸ್ತಂಭಯ ಸ್ತಂಭಯ ಜಿಹ್ವಾಂ ಕೀಲಯ ಕೀಲಯ ಓಂ ಹ್ರೀಂ ಹೌಂ ಫಟ್ ಸ್ವಾಹಾ.
ಬಗಳಾಂಬಿಕಾಯೇ ನಮಃ.
ಓಂ ನಮೋ ಭಗವತೆ ಭಗಲಾಮುಖೇ ಸಾಂ ಸರ್ವದುಷ್ಟಾನಾಂ ಪರಾವಾಚಾಂ ಸ್ತಂಭಯ ಸ್ತಂಭಯ ಜಿಹ್ವಾಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ವಿನಾಶಾಯ ಹಿರೀಂ ಹೌಂ ಫಟ್ ಸ್ವಾಹಾ.
ಬಗಳಾಂಬಿಕಾಯೇ ನಮಃ.
ಓಂ ನಮೋ ಭಗವತೆ ಭಗಲಾಮುಖೇ ನಮಃ ಸರ್ವದುಷ್ಟಾನಾಂ ಪರಾವಾಚಾಂ ಸ್ತಂಭಯ ಸ್ತಂಭಯ ಓಂ ಜಿಹ್ವಾಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ವಿನಾಶಾಯ ಓಂ ಹ್ರೀಂ ಹೌಂ ಫಟ್ ಸ್ವಾಹಾ. ಓಂ ನಮೋ ವಿನಾಶಾಯ ಹ್ರೀಂ ಹೌಂ ಫಟ್ ಸ್ವಾಹಾ. ಓಂ ನಮೋ ಭಗವತೆ ಭಗಲಾಮುಖೇ ಸರ್ವದುಷ್ಟಾನಾಂ ಪರಾವಾಚಾಂ ಸ್ತಂಭಯ ಸ್ತಂಭಯ ಜಿಹ್ವಾಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ವಿನಾಶಾಯ.
ಕೀಲಯ.
ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿ ವಿಶ್ವತೋರ್ಧ್ವ ಅತ್ಯತಿಷ್ಠದಶಾಂಗುಲಂ ಪುರುಷ ಸರ್ವಂ.
ಇಲ್ಲ, ಅವ್ರು ಹಂಗೆ ಬರ್ತಾರೆ ಬಿಡಿ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಯಜಮಾನಾಯುಸ್ತೇಜೋ ದದಾತಿ. ಶ್ರೀ ಮಹಾ ಬಗಳಾಮುಖಿ ದೇವತಾಭ್ಯೋ ನಮಃ. ಓಂ ಪೂರ್ಣಾವತಿ ದೇವತಾ ಶುಭೋರ್ತವಸ್ತು ಸುಪ್ರತಿಷ್ಠಿತಮಸ್ತು. ಓಂ ತಚ್ಚಯ್ಯಾರುಣೀಮಹೇ ಧಾತುಂ ಯಜ್ಞಾಯ ಧಾತುಂ ಗಣಪತಯೇ ದೈವೇ ಸ್ವಸ್ತಿರಸ್ತು ನಃ. ದೇವತಾಭ್ಯೋ ನಮಃ. ಓಂ ಪುಷ್ಪಾಂಡ ಪರಿಹರಣ ದೇವತಾಭ್ಯೋ ನಮಃ. ಓಂ ಶುಭೋತ್ತಮಸ್ತು ಸ್ವಪ್ರತಿಷ್ಠಿತಮಸ್ತು. ಓಂ ಗಚ್ಚಯೋರಾರ್ಣೀಮಹೇ ಧಾತುಂ ಯಜ್ಞಾಯ ಧಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ. ಸ್ವಸ್ತಿ
ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನಾಸ್ತು ನಿಪದೇ ಷಟ್ಚತುಷ್ಪದೇ.
ಶ್ರೀ ಮಹಾಭದ್ರಕಾಳಂಬದೇವತಾ. ಓಂ ಜೈ ಬೋಲೋ ಶ್ರೀ ಮುಖಂಡೇಶ್ವರ ಸಹಿತ ಭದ್ರಕಾಳಿ ದೇವಿ ಮಾತಾ ಕೆ, ಈಶ್ವರಿ ದೇವಿ ಮಾತಾ ಕೆ.
ವೀಕ್ಷಕರೇ, ಲಕ್ಷಾಂತರ ಜನರ ಕಷ್ಟಗಳನ್ನು ದೂರ ಮಾಡಿ ಪವಾಡಗಳನ್ನು ನಡೆಸುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. TV Kannada.